ಈ ಸೀಸನ್ ನೀವು ನೋಡ್ತಾ ಇರ್ತೀರಾ ಸರ್ ಅಂತ ಬಿಗ್ ಬಾಸ್?
ಎಸ್ ಸರ್, ಈ ಸೀಸನ್ ನಾನು ಕಳೆದ ಐದು ಎಪಿಸೋಡ್ಗಳು ಬಿಟ್ಟು ಆ, ಎಲ್ಲ ನೋಡಿದ್ದೀನಿ ಅಂತ ಅನ್ಕೊಂಡು.
ಯಾರು ಸರ್ ನಿಮಗೆ ಫೇವ್ರೇಟ್ ಅಂತ ಇದ್ರೆ ಯಾರು ಹೇಳ್ತಾರೆ?
ಸುಮಾರು ಜನ ಫೇವ್ರೇಟ್ ಇದ್ದಾರೆ ಸರ್. ಯಾಕಂದ್ರೆ ಇದು ತಪ್ಪಾಗ್ಬಿಡುತ್ತೆ, ನಾನು ಗೆದ್ದ ಸ್ಥಾನದಲ್ಲಿ ಇದ್ದಿದ್ರಿಂದ ಆ, ನಾನು ಹೇಳಿದ್ರೆ ಅದು ಇಂಥವರೇ ಗೆಲ್ತಾರೆ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಎಲ್ಲರೂ ಚೆನ್ನಾಗಿ ಆಡ್ತವ್ರೆ, there will be tough competition ಅಂತ ನಾನು ಅನ್ಕೊಂತೀನಿ.
ನೀವು ಕೂಡ ಅದೇ ಸ್ಥಾನದಲ್ಲಿ ಇದ್ದಿದ್ರಿ, ನಿಮ್ಗೆ ಅವ್ರನ್ನ ನೋಡಿದ್ರೆ ಏನ್ ಅನ್ಸುತ್ತೆ ಸರ್ ಅಂತ ಆ, ಇವಾಗಿನ ಬಿಗ್ ಬಾಸ್ಗೂ ನೀವು ಹೋಗಿರೋ ಬಿಗ್ ಬಾಸ್ಗೂ?
ನನಗೇನು ವ್ಯತ್ಯಾಸ ಅನ್ಸಲ್ಲ ಸರ್, ತುಂಬಾ ಸಿಮಿಲರ್. ಈ ಸೀಸನ್ ಎಸ್ಪೆಷಲಿ ಸೀಸನ್ ಹತ್ತು ನಮ್ಗೆ ತುಂಬಾ ಸಿಮಿಲಾರಿಟಿ ಅಂತ ಅನ್ಸುತ್ತೆ. ಯಾಕಂದ್ರೆ ಅಷ್ಟೇ ಅಗ್ರೆಸಿವ್ ಆಗಿತ್ತು ನಮ್ಮ ಸೀಸನ್, ತುಂಬಾ ಅಗ್ರೆಸಿವ್ ಆಗಿತ್ತು.
ಹ್ಮ್ ಹ್ಮ್
ಹೊಡೆದಾಟ, ಗುದ್ದಾಟ, ನಾನು ಮೂಳೆ ಮುರ್ಕೊಂಡಿದ್ದೆ, ಕೈಗೆಲ್ಲ ಫ್ರಾಕ್ಚರ್ ಆಗಿತ್ತು, ಕಣ್ಣಿಗೆ ಸ್ಪ್ರೇ ಹಾಕ್ಸ್ಕೊಂಡಿದ್ದು.
ಹ್ಮ್ ಹ್ಮ್
ಈ ಒಂದು ಟಾಸ್ಕಲ್ಲಿ ಆ ಥರ ಈ ಸೀಸನ್ ಕಾಣಿಸ್ತು ಅಂತ ನಾನು I takes little similarities from season six and ten.
Okay, aggressive ಆ ಥರದ ಆಟಗಾರರು ಯಾರು ಇದಾರ ಯಾರಿದ್ದಾರೆ ಅಂತ ಅನ್ಸುತ್ತೆ?
Aggressive ಜಾಸ್ತಿ ಇದೆ ಅಂತ ಅನ್ಕೊಂತೀನಿ. ಈಗ Vinay, everyone are aggressive I believe. Vinay ಅವರು ಅಗ್ರೆಸಿವ್ ಆಗಿದ್ದಾರೆ and everyone are at aggressive. ಅಂದ್ರೆ ಒಬ್ಬರಿಂದ ಅದು ಅಗ್ರೆಷನ್ಗೆ ಹೋಗಕ್ಕೆ ಸಾಧ್ಯ ಇಲ್ಲ ಸರ್.
ಹ್ಮ್
ಪ್ರತಿಯೊಬ್ಬರು ಗೆಲ್ಲಬೇಕು ಅನ್ನೋ ಒಂದು ಹಠ ಇದೆಯಲ್ಲ, ಆ ಹಠ ಅಗ್ರೆಸಿವ್ ಆಗಿ ಮಾಡ್ಬಿಡುತ್ತೆ.
ಹ್ಮ್ ಓಕೆ, ಇತ್ತಿನ ಇವಾಗ ಕೇಳ್ಬರ್ತ ವಿಷಯ ಏನಂದ್ರೆ ಪ್ರತಾಪ್ ಅವರು ಸೂಸೈಡ್ ಅಟೆಂಪ್ಟ್ ಮಾಡಿದ್ದಾರೆ ಅಂತ ಕೇಳ್ಪಡ್ತೀವಿ. ಅದೇನಂತೆ ಸರ್, ನಿಮ್ಗೆ ಏನಾದ್ರು ಆ ವಿಷಯ ಗೊತ್ತಾಯ್ತಾ ಏನು?
ಎಸ್ ಸರ್, ನಾನು ಕೇಳಿದೆ ಈಗ ನನಗೆ it was not a suicide, ಅದು ಅವರು ಏನದು because of food poison ಏನೋ ಆಗಿದೆ, ವಿಟಮಿನ್ ಟ್ಯಾಬ್ಲೆಟ್ಸ್ ಏನೋ ತಗೊಂಡ್ರು ಅಂತ ಹೇಳಿದ್ರು. ನಾನು ಚಾನಲ್ ಕಡೆಗೆ ಎಲ್ಲೋ ಕೇಳಿದಾಗ ನಮ್ಮ ಪತ್ರಿಕಾ ಮಾಧ್ಯಮದಿಂದ ಗೊತ್ತಾಗಿದ್ದ ವಿಚಾರ ಇದು.
ಹ್ಮ್ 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 ಹ್ಮ್
ಸೊ ನಮಗೂ ಫುಡ್ ಪಾಯ್ಸನ್ ಆಗ್ತಾ ಇರುತ್ತೆ ಮನೇಲಿದ್ದಾಗ for with wrong diet.
Hmm
So I hope it is the same and ಬೇಗ ಹಾಸ್ಪಿಟ್ಲಿಂದ ಬರ್ತಾರೆ ಅಂತ ಅನ್ಕೊಂಡಿದ್ದೆ.
ಮೂರು ದಿನದಿಂದ ಊಟ ಮಾಡಿಲ್ಲ ಅಂತ ಹೇಳ್ತಾ ಇದ್ರು.
ಓಕೆ
ಅದು ಸ್ವಾಮೀಜಿ ಒಂದು ಬಂದೋಗಿದ್ರು ಈ ಈ ವಾರ ಎಪಿಸೋಡಲ್ಲಿ ಸ್ವಾಮೀಜಿ ಅವ್ರು ಬಂದೋಗಿದ್ರು. ಅವ್ರು ಹೇಳಿರೋದ್ರಿಂದ ಏನಾದ್ರು ಅವರಿಗೆ ಮನ್ಸಿಗೆ ಬೇಜಾರಾಗಿ ಆ ಥರದ್ದು ಏನಾದ್ರು ಇದಾಯ್ತಾ ಏನಂತ ಪ್ರತಾಪ್ ಅವ್ರಿಗೆ?
ಓಕೆ ಇದು ನಂಗೆ ಐಡಿಯಾ ಇಲ್ಲ ಸರ್. ಸ್ವಾಮೀಜಿ ಬಂದಿರೋದು ನಾನು ನೋಡಿಲ್ಲ, ಹೇಳಿದೆ ನಾಲ್ಕೈದು ಎಪಿಸೋಡ್ ನಾನು ನೋಡದೇ ಇರೋ ಕಾರಣಕ್ಕೆ I could not connect that ಅಂತ ನಾನು ಅನ್ಕೊಂಡೆ.
ಆ, ಇಲ್ಲ, ಮೊದಲೇ ಅವ್ರ ಫ್ಯಾಮಿಲಿನ ಮಿಸ್ ಮಾಡ್ಕೊತಿದ್ರು ಪ್ರತಾಪ್ ಅವರು.
Correct correct
ಈ ಈ ವೀಕಲ್ಲಿ ಒಂದು ಸ್ವಾಮೀಜಿ ಬಂದಿದ್ರು. ಬಂದಾಗ ಅವರು ಜಾತಕ ನೋಡಿ ಹೇಳಿದ್ರು, ಒಂದ್ ನೀವು ನಿಮ್ಮ ಫ್ಯಾಮಿಲಿಯಿಂದ ಒಂದ್ ಸ್ವಲ್ಪ ದೂರ ಇರಬೇಕು, ನಿಮ್ಗೆ ತೊಂದರೆ ಆಗಿರುತ್ತೆ ಆ ಥರದ್ದೆಲ್ಲ ಹೇಳಿದ್ರು. ಅದರಿಂದ ಅವ್ರು ಮತ್ತೂ ಬೇಜಾರಾಗಿ ಈ ಥರದ್ದು ಏನಾದ್ರು ಮಾಡಿದ್ರ ಅಂತ ಅನ್ಸ್ತಾರೆ ಅಂತ.
we have to be very emotionally strong sir. Bigg Boss ಮನೇಲಿದ್ದಾಗ so ಸಾಕಷ್ಟು ಜನ, ಸಾವಿರಾರು ಜನ ಬಂದು ಹೇಳ್ತಾ ಇರ್ತಾರೆ. ಸ್ವಾಮೀಜಿ ಬಂದವರು ಅವ್ರು ಬಂದು ಅವ್ರಿಗೇನು ಗೊತ್ತೋ ಅವ್ರು ಅದನ್ನ ಹೇಳ್ಬಿಟ್ಟು ಹೋಗ್ತಾರೆ. ಅದನ್ನೆಲ್ಲ ತಲೆ ಕೆಡಿಸ್ಕೊಂಡು ಜಾಸ್ತಿ ಜಾತಕಗಳು ನಂಬಾರ್ದು ಅನ್ನೋದು ನನ್ನ ಸಿದ್ಧಾಂತ.
ಅಲ್ಲ, ಅವ್ರು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿರೋದು ಎಷ್ಟು ಸರಿ ಅಂತ ಸರ್? ಅವ್ರು ಕೊಟ್ಟಿರೋದು ಈ ಥರ ಆಗಿರುತ್ತಾ ಏನು ಅಂತ?
That is not, ಅಂದ್ರೆ ನಂಗೆ ಅವ್ರು ಏನು ಸ್ಟೇಟ್ಮೆಂಟ್ ಕೊಟ್ಟರು ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್
if at all ಏನೋ ತಪ್ಪು ಸ್ಟೇಟ್ಮೆಂಟ್ ಆದ್ರೆ ಅದು ರಾಂಗ್ ಆಗೇ ಇರುತ್ತೆ.
ತಪ್ಪಂತ ಕೊಟ್ಟಿಲ್ಲ, ನೀವು ಫ್ಯಾಮಿಲಿಯಿಂದ ಒಂದ್ ಸ್ವಲ್ಪ ದೂರ ಇರಬೇಕು ಅಂತ ಹೇಳಿದ್ರು ಪ್ರತಾಪ್ ಅವ್ರಿಗೆ. ಅದರಿಂದ ಅವ್ರು ಒಂದಿನ ಇತ್ತೀಚಿನ ದಿನಗಳು ಊಟ ಮಾಡ್ತಾ ಇಲ್ಲ ಅದರಿಂದ.
That that will be wrong ಅಂತ ನಾನು ಅನ್ಕೊಂತೀನಿ. ಯಾಕಂದ್ರೆ ನಾವು ಪ್ರೋತ್ಸಾಹಿಸಿ ಮುಂದೆ ತಗೊಂಡು ಹೋಗಿ ಜೊತೆಗೆ we have to construct sir. ಇಟ್ಕೆ ಇಟ್ಕೆ ಕಟ್ಟು ಕನ್ಸ್ಟ್ರಕ್ಟಿವ್ ಐಡಿಯಾ, ಡಿಸ್ಟ್ರಕ್ಷನ್ ಇಟ್ಕೆನ ಹೊಡೆಯೋದು ಡಿಸ್ಟ್ರಕ್ಟಿವ್ ಐಡಿಯಾ ಅದು.
ಹ್ಮ್ ಹ್ಮ್
ನಾವು ಹೆಂಗೆ ಫೋರ್ಸ್ ನಮ್ಗೆ ಹೆಂಗೆ ತುಂಬತ್ತೋ ಅದು ತುಂಬ ಮ್ಯಾಟ್ರ್ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಆ, ನೀವೇನಾದ್ರೂ ಮುಂಚೆ ಪ್ರತಾಪ್ ಅವ್ರನ್ನ ಭೇಟಿ ಆಗಿದ್ರಾ?
ಇಲ್ಲ ಸರ್, ನಂಗೆ ಪ್ರತಾಪ್ ಅವ್ರ ಭೇಟಿ ಕೇಳಿದ್ದೆ ಸರ್, ತುಂಬ ಕೇಳಿದ್ದೆ ತುಂಬ ಕೇಳಿದ್ದೆ ಅಂದರೆ ಇತ್ತೀಚೆಗೆ ಟ್ರೋಲ್ ಆಗ್ತಾ ಬಂತು.
ಮಾಡಿಲ್ಲ. ಅವ್ರು ಕೇಳಿದ್ರ ಅವ್ರ ಬಗ್ಗೆ ಏನಾದ್ರು?
ಅವರು ಸಾಧನೆ ಮಾಡಿರೋದನ್ನ ನಾನು ಕೇಳಿರ್ಲಿಲ್ಲ, ನಂಗೆ ಗೊತ್ತಿರಲಿಲ್ಲ, ಆಗ ಅವ್ರ ಪರಿಚಯ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಟ್ರೋಲ್ ಆಗ್ತಾ in verge of getting trolled ಅವಾಗ ನಾನು ಅವ್ರ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನ ನೋಡಿದ್ದೆ sir. And his come back ನಾನು ನೋಡಿದ್ದೆ.
ಹ್ಮ್
ಮತ್ತೆ ಬಂದು ಡ್ರೋನ್ ಹಾರಿಸಿ ವ್ಯವಸಾಯದಲ್ಲಿ ಇದ್ದಿದ್ದು ಅಲ್ಲಿಂದ ನನಗೆ ಪರಿಚಯ ಆಗಿದೆ.
ಹ್ಮ್ ಹ್ಮ್.
ಅಂದರೆ ನನ್ನ ನನ್ನ ಕಣ್ಣಿಗೆ ಅವಾಗಿಂದ ಕಾಣಿಸ್ಕೊಂಡಿದ್ದೆ.